ರಾಷ್ಟ್ರ ಮಹಾಸುತ ಮಹೀವರ ಶತ ಸೋದರ ಅಗ್ರಜ ಶರವೀರ ಕೌರವ.
ಬೋಲೋ ಭಾರತ್ ಮಾತಾ ಕಿ ಜೈ. ಹೋರಿ ಹಬ್ಬ ಜೈ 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 ಹೋರಿ ಹಬ್ಬ.
ಅಣ್ಣ ನಮಸ್ಕಾರ.
ನಮಸ್ತೆ.
ಅಣ್ಣ, ಯಾವ ನಿಮ್ದು?
ನಮ್ದು ಶಿವರಾಜ್ ಅಂತ ಹೇಳಿ, ಇಲ್ಲೇ ತಡಗುಣಿ ನಮ್ದು.
ಅಂದ್ರೆ ಹೋರಿ ಹೆಸರು?
ಹೋರಿ ಹೆಸರು ಇದು A1 Don ಅಂತೇಳಿ. ಅದು ಕರ್ನಾಟಕದ ಕಾಳಿ ಅಂತೇಳಿ.
ಎರಡು pp ಹೋರಿಗಳು ಇವು?
ಎರಡು pp ಹೋರಿಗಳು. ಇದಕ್ಕೆಲ್ಲ ಒಬ್ರು ಬಾಸ್ ಇದಾರೆ, ಅವರೇ ಕನಕ ಅಂತೇಳಿ. ಅವರು pp ಹೋರಿನೇ. ಅದು ಇಷ್ಟೆಲ್ಲಾ ಜನ ಸೇರಿದ್ರೆ ಅದು ಫುಲ್ ರ್ಯಾಶ್ ಆಗತ್ತೆ ಅಂತೇಳಿ ಇವನ್ ತಂದಿಲ್ಲ ಇವತ್ತು ಇದಕ್ಕೆ.
ಅಂದ್ರೆ ಟೋಟಲ್ ನಿಮ್ಮ ಹತ್ರ ಎಷ್ಟು pp ಹೋರಿ?
ಮೂರು pp ಹೋರಿ ಇದಾವೆ.
ಮೂರು pp.
ಮೂರು pp ಹೋರಿ ಇದಾವೆ. ಫಸ್ಟ್ ಒಂದೇ ಇತ್ತು ಹೋದ ವರ್ಷ, ಕಳೆದ ಹಚ್ಚ ವರ್ಷ ಎಲ್ಲ ಅದು ಒಂದ್ರಲ್ಲಿ ಹಬ್ಬ ಮಾಡಿದೀವಿ ಕನಕ ಅಂತೇಳಿ. ಒಂದ್ ಕನಕ ಸಾಮ್ರಾಜ್ಯನ ಇದು ಮಾಡ್ಕೊಂಡು ಅದರೊಂದಲ್ಲೇ ಹಬ್ಬ ಮಾಡ್ತಿದೀವಿ. ಈ ಸರಿ ಎರಡು ಹೋರಿ ತಗೊಬಂದಿದ್ವಿ.
ಈಗ ನೀವು ಹಿಡ್ಕೊಂಡಿದ್ರಲ್ಲ, ಆ ಹೋರಿ ಪರಿಚಯ ಮಾಡ್ಕೊಡ್ರಿ.
ಇದ್ರ ಹೆಸರು A1 Don ಅಂತೇಳಿ. ಇದು ಮೂಲತಃ ತಮಿಳ್ನಾಡಿಂದ. ಈಗ ಇಲ್ಲಿ ತಗೊಬಂದು 6 ತಿಂಗಳಾಯ್ತು ಈಗ ರೀಸೆಂಟ್ ಆಗಿ.
6 ತಿಂಗಳಾಯ್ತು. ಅಂದ್ರೆ ಹಬ್ಬ ನೋಡ್ತಾ ಇದ್ರ ಅಥವಾ ಯಾವ ತರ?
ಅಲ್ಲಿ ಹಬ್ಬ ಮಾಡಿದೆ, ಆ ಒಂದ್ ನಿರೀಕ್ಷೆ ಇಟ್ಕೊಂಡೆ ತಗೊಬಂದಿದ್ವಿ.
ಅಂದ್ರೆ ಈ ಹೈಟ್ pp ಹೋರಿಗಳಾಗ ಮ್ಯಾಕ್ಸಿಮಮ್ ಹೈಟ್ ಅಥವಾ ಇದಕ್ಕಿಂತ ಬೇರೆ ಹೈಟ್ ಇದಾವ?
ನಾವು ನೋಡಿದ ಪೈಕಿ ಕರ್ನಾಟಕದಲ್ಲಿ ಇದ್ರ ಹೈಟ್ ಯಾವುದೂ ಇಲ್ಲ.
pp.
ಇದೇ ದೊಡ್ಡ ಹೈಟ್ ಅಂತೇಳಿ ಅನ್ಕೊಂಡಿದೀವಿ.
ಈ ಹೋರಿ ಪರಿಚಯ ಮಾಡ್ಕೊಡೋಣ.
ಈ ಊರ ಹೆಸರು ಕಾಳಿ ಅಂತೇಳಿ. ಇದು ಮೂಲತಃ ತಮಿಳ್ನಾಡಿಂದನೇ. ಇದು ರೀಸೆಂಟ್ ಆಗಿ ಒಂದ್ 4 ತಿಂಗಳಾಯ್ತು ತಗೊಬಂದ್ ಇವಾಗ.
ಅಲ್ಲಿ ಹಬ್ಬ ಮಾಡಿದ್ದ ಹೋರಿ ಇದು?
ಇದು ಅಲ್ಲಿ ಹಬ್ಬ ಮಾಡಿರೋದೆ.
ಈಗ ಈ ಹೋರಿ ಎಷ್ಟಲ್ಲೇ ಐತ್ರಿ?
ಇದು ಈಗ ಆರಲ್ಲಿಂದ ಕಡೆಯಲ್ಲಿಗೆ ಕೆಡಗಿದೆ.
ಕಡೆ ಅಲ್ಲ?
ಹಾ, ಕಡೆಯಲ್ಲಿ.
ಈ ಹೋರಿ?
ಈ ಊರಿನೂ ಈಗ ಕಡೆಯಲ್ಲೇ.
ಕಡೆ ಅಲ್ಲ. ಇವೆರಡು ಹೊರತುಪಡಿಸಿ ಮತ್ತೆ ನಿಮ್ಮ ಹತ್ರ ಬೇರೆ ಹೋರಿಗಳು ಯಾವುದು?
ಇವೆರಡಕ್ಕೂ ಅಣ್ಣ ಒಬ್ಬನಿದಾನೆ, ಅವನೇ ಕನಕ. ಅದು ಅದ್ರ ಹೆಸರು ಕನಕ ಅಂತ ಇನ್ನೊಂದು ಹೋರಿ ಇದೆ ದೊಡ್ಡದು, ಇವೆರಡಕ್ಕಿಂತನೂ ದೊಡ್ಡದು. ಅದು ಕಡೆಯಲ್ಲಿದೆ ಅದನ್ನು.
ಕರ್ನಾಟಕಕ್ಕೆ ಬಂದ ಮೇಲೆ ಈ ಹೋರಿಗಳಲ್ಲಿ ಎಷ್ಟು ಹಬ್ಬ ಮಾಡಿದ್ರಿ ಈಗ?
ಈ ಹೋರಿ ಹೊಸ್ತಾ ಬಂದಿದೆ ಈ ವರ್ಷಕ್ಕೆ ಅಂತೇಳಿ ತಗೊಬಂದಿದೀವಿ. ಹಿಂದಿನ ಹೋರಿ ಏನಿದೆ ಅಲ್ಲ ಕನಕ, ಅದ್ರಲ್ಲಿ ಮಾಡಿದೀವಿ ಸುಮಾರು ಹಬ್ಬ. ಅದು ಸತತವಾಗಿ ಒಂದು 6ರಿಂದ 7 ಬಂಪರ್ ಹೊಡೆದಿದೆ ಈಗ ಅದು ಬೈಕಿನ.
ಈಗ ನಾವು ಸಾಕಷ್ಟು ಕನಕ ಹೋರಿ ಬಗ್ಗೆ ಕೇಳಿದೇವೆ. ಹಿಂದೂ ಮತ್ತು ಮುಸ್ಲಿಂ ಒಟ್ಟಾಗಿ ಹಬ್ಬ ಆಚರಣೆ ಮಾಡ್ತಾ ಇದ್ದೀರಿ.
ಹೌದೌದು.
ಈಗ ದೇಶದ ಎಲ್ಲೆಡೆ ಸಹ ಹಿಂದೂ ಮುಸ್ಲಿಂ ನಡುವೆ ಕೋಮು ಗಲಭೆ ಸೃಷ್ಟಿ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದವ. ಇಂಥ ಟೈಮ್ನಲ್ಲಿ ನೀವೆಲ್ಲ ಒಟ್ಟಾಗಿ ಹಬ್ಬ ಮಾಡ್ತಿದ್ರಲ್ಲ, ಅದ್ರ ಬಗ್ಗೆ ಏನ್ ಹೇಳಕ್ ಏನ್ ಇಷ್ಟಪಡ್ತೀರಿ?
ಅದ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಅದಕ್ಕೆ ಮೇನ್ ಆಗಿ ನಮ್ಮ ಅಬ್ಬಾಸ್ ಅಣ್ಣರದು ಸ್ವಭಾವ ನೋಡಿ ನಾವು ಅವ್ರ ಜೊತೆ ಯಾಕಪ್ಪ ಸೇರ್ಬೇಕು, ಯಾಕೆ ಅವ್ರ ಜೊತೆ ಸೇರಿ ಹಬ್ಬ ಮಾಡ್ಬೇಕು ಅಂತ ಅನಿಸ್ತು ಅಂದ್ರೆ, ಅವ್ರಿಗೆ ಬಸವಣ್ಣನ ಮೇಲಿರುವಂತ ಒಂದು ಪ್ರೀತಿ, ಈ ಜಾತಿ ಉಳಿಸ್ಬೇಕು ಅನ್ನೋಷ್ಟು ಬಹಳಷ್ಟು ಶ್ರಮ ಪಟ್ಟಿದ್ದಾರೆ ಅವ್ರು. ಹಿಂದೆ ಒಂದ್ 8-10 ವರ್ಷದಿಂದನೂ ಬಹಳಷ್ಟು ಶ್ರಮ ಪಟ್ಟು ಅವ್ರು ನಮ್ಮ ಸ್ನೇಹಿತರ ಅಬ್ಬಾಸ್ ಅಂತ ಹೇಳಿ. ಬನ್ನಿ ಸರ್.
ಇವರೇ ಅಬ್ಬಾಸ್ ಖಾನ್ ಅಂತ ಹೇಳಿ, ಇದೇ shiralakoppa ಮೂಲತದರ. ಇವರು ಒಂದ್ 8-10 ವರ್ಷದಿಂದನೂ ಇದೇ ತರ ಬಸವಣ್ಣನ ಕಟ್ಟಿ ಹಬ್ಬ ಮಾಡ್ತಾ ಇದ್ರು. ನಾವು ಅದನ್ನ ನೋಡ್ಕಂತಾನೆ ಬರ್ತಾ ಇದ್ವಿ ಹಬ್ಬದಲ್ಲಿ. ಇವ್ರು ಬಸವಣ್ಣನ ಮೇಲೆ ಇರುವಂತ ಪ್ರೀತಿ ನೋಡಿ ನಾವು ಇವ್ರ ಜೊತೆ ಇರ್ಬೇಕು, ಇವ್ರ ಜೊತೆ ಕೈ ಜೋಡಿಸ್ಬೇಕು ಅನ್ನೋ ಒಂದು ವಿಚಾರ ಮನಗೊಂಡೆ ಅವ್ರ ಜೊತೆ ಇದ್ದು ಈ ಹಬ್ಬ ಮಾಡ್ತಾ ಇದ್ವಿ.
ನೀವು ಹಿಂದೂ ಮುಸ್ಲಿಂ ಅಂತಂದು ಒಗ್ಗಟ್ಟನೆ ಹಬ್ಬ ಮಾಡ್ತಾ ಇದೀರಿ.
ಹೌದು.
ಈ ಸ್ನೇಹ ಪ್ರೀತಿ ಅಂತಕ್ಕಂಥದ್ದು ಇದು ಟೆಂಪ್ರವರಿ ಆಗಿರ್ತತೆ ಅಥವಾ ದೀರ್ಘಕಾಲದವರೆಗೂ ಇದು ಪರ್ಮನೆಂಟ್ ಆಗಿರ್ತತೆ ಅಂತ ಹೇಳ್ಬೇಕು ನನಗೆ.
ಈ ಧರ್ಮ ಅನ್ನೋದೇನ್ ಗೊತ್ತಾ ಇದ್ರೆ, ನ್ಯಾಚುರಲ್ ಆಗಿ ಒಬ್ಬ ಮನ್ಸು ನೋಯಿಸಬಾರ್ದು ಯಾರನ್ನು, ಅದು ಶ್ರೇಷ್ಠ ಧರ್ಮ ಅನ್ನೋದು. ಯಾವ್ದಾದ್ರು ಧರ್ಮ ಏನಾದ್ರೂ ಮಾಡ್ಕೊಳ್ಳಿ, ಒಬ್ಬ ಮನುಷ್ಯ ಒಬ್ಬ ಮನುಷ್ಯನಿಗೆ ಮನ್ಸು ಎದೆ ನೋವು ಮಾಡಿದ್ರೆ, ಅವ್ನ ಮನ್ಸು ಹರ್ಟ್ ಆದ್ರೆ ಆ ಪರಮಾತ್ಮನು ಕೂಡ ಬೇಜಾರಾಗ್ತಾರೆ. ಅದೇ ಒಂದು ಶ್ರೇಷ್ಠ ಧರ್ಮ. ಅದು ಬಿಟ್ಟು ನಾನು ಟೋಪಿ ಹಾಕೊಂಡ ತಕ್ಷಣ ಮುಸ್ಲಿಮ್ಸ್, ಇವನಿದು ಕೆಂಪು ಶಾಲ್ ಹಾಕಿದ ತಕ್ಷಣ ಹಿಂದೂ, ಈ ತರ ಜಾತಿ ಭೇದ ಭಾವ ಅದ್ರಲ್ಲೆಲ್ಲ ತಗೋಬರ್ಬಾರ್ದು. ಈ ಪ್ರೀತಿ ಏನಪ್ಪಾ, ಪ್ರತಿಯೊಬ್ಬ ಹೇಳ್ಕೊಳ್ಳೋದು ಒಂದೇ, ಒಳ್ಳೇದಾಗ್ಲಿ ಅಂತ, ಕೆಟ್ಟದಾಗ್ಲಿ ಅಂತ ಒಬ್ರು ಭಾವನೆ ಮಾಡ್ಕೊಳ್ಳಲ್ಲ. ಅದಕ್ಕೋಸ್ಕರ ಪ್ರತಿಯೊಬ್ರು ಗೆಳೆಯರು ಸೇರ್ಕೊಂಡು ಒಗ್ಗಟ್ಟಾಗಿ ಈ ಹೋರಿ ಹಬ್ಬ ಅನ್ನೋದೈತಲ್ಲ, ಇದರಲ್ಲಿ ನಾವು ಜಾತಿ ಭೇದವನ್ನು ದೂರ ಮಾಡೋಣ, ಈ ಹೋರಿ ಹಬ್ಬ ಬೆಳ್ಸೋಣ. ನಮ್ಮ ಇಡೀ ಕರ್ನಾಟಕಕ್ಕೈತಲ್ಲ ಹಿಂದೂ ಮುಸ್ಲಿಂ ಬ್ರ್ಯಾಂಡ್ ಅಂತ ಹೇಳಿ ಫಸ್ಟ್ ಟೈಮ್ ಕೊಟ್ಟಿರೋದು ಈ ಕನಕನ ಸಾಮ್ರಾಜ್ಯ. ಇನ್ನೊಂದು, ನನಗೆ ಸಾಕಷ್ಟು ಜನ ಕೇಳಿದ್ರು, ಕನಕ ಅಂತ ಹೆಸರಿಟ್ಟಿರಲ್ಲ ನೀವು ಮುಸ್ಲಿಮ್ಸ್ ಆಗಿ ಅಂತ ಕೇಳಿದ್ರು. ಕನಕದಾಸರವರು ಇದುವರೆಗೂ ಇವತ್ತುವರೆಗೂ ಒಂದು ಮಾತು ಅವರಲ್ಲಿ ಜಾತಿ ಭೇದದ ಮಾತು ಬಂದೇ ಇಲ್ಲ. ಒಂದು ಅವರ ವಚನಗಳು ಕೇಳಿ ನೋಡಿ ನೀವು. ನಾನಂತೂ ಅಲ್ಪ ಸ್ವಲ್ಪ ಕೇಳಿದ್ದೀನಿ, ನೀವಂತೂ ಸಾಕಷ್ಟು ಕೇಳೇ ಕೇಳ್ತೀರಾ. ಅದು ಕೇಳಿ ನೋಡಿ, ಅವರು ಪ್ರತಿಯೊಂದು ಯೋಚನೆ ಕೂಡ ಪ್ರತಿಯೊಬ್ಬರನ್ನ ಬೆಳೆಸೋದು, ಉಳ್ಸೋದು, ಬಡವರನ್ನ ಯಾವ ರೀತಿಯಾಗಿ ಟೀಕ್ ಮಾಡೋದು, ಯಾವ ರೀತಿಯಾಗಿ ಮಾತಾಡಿಸ್ಬೇಕು ಅವರಿಗೆ ಅಂತ ಹೇಳಿ ಕನಕದಾಸರವರು ಹೇಳಿದ್ದಾರೆ. ಅವರ ಹೆಸರು ಅದಕ್ಕಾಗಿ ನನಗೆ ಇಷ್ಟ ಆಗಿ ಆ ಕನಕ ಅಂತ ಹೆಸರಿಟ್ಟೆ. ಅದರಿಂದನೇ ಹೋರಿ ಬೆಳೀತು, ಒಳ್ಳೆ ಹೆಸರು ಮಾಡ್ತು. ನನ್ನ ಯೋಗ್ಯತೆ ಇಲ್ಲ, ನಾನ್ ಬೆಳೆಸ್ತೀನಿ ಅನ್ನೋದು ಸುಳ್ಳು. ಆ ಬಸವಣ್ಣ ಅದು ಹೆಸರು ಬೆಳೀತು. ನಮ್ ಗೆಳೆಯರಿದ್ದಾರೆ, ಶಿವು ಅಂತ ಇದ್ದಾರೆ, ವಿಕಾಸಣ್ಣ ಅಂತ ಇದ್ದಾರೆ, ಮತ್ತೆ ನಮ್ಮ ಸಣ್ಣ ಪ್ರತಾಪಣ್ಣ ಇದ್ದಾರೆ, ಗಜಣ್ಣ ಇದ್ದಾರೆ, ನಮ್ಮ ಇಮ್ರಾನ್ ಗೌಡ್ರು ಇದ್ದಾರೆ.
ಇಮ್ರಾನ್.
ಇವರೆಲ್ಲ ಸೇರ್ಕೊಂಡು, ನಮ್ಮ ಅಣ್ಣ ತಮ್ಮದಿರು ಇವರೆಲ್ಲ ಸೇರ್ಕೊಂಡು ಚೆನ್ನಾಗಿ ಬೆಳೆಸಿದ್ರು. ಆ ಬೆಳೆಸಿದ್ರಿಂದ ಹೆಸರು ಬಂತು. ಇನ್ ಮುಂದೆ ಇನ್ನೂ ಇನ್ನೂ ಒಳ್ಳೆ ಯೋಚನೆ ಮಾಡ್ತೀನಿ. ಎಲ್ಲರೂ ಕೂಡ ಸೇರ್ಕೊಂಡು ಈ ಧರ್ಮ ಅದು ಇದು ಅನ್ನೋದೈತಲ್ಲ ಒಂದ್ ಸೈಡಿಗೆ ಇಟ್ಟು ಹೋರಿ ಹಬ್ಬ ಯಾವ ರೀತಿ ಗತ್ತಲ್ ಮಾಡ್ಬೇಕು ಅಂತ ಜನರಿಗೆ ತೋರ್ಸ್ಕೊಡೋಣ. ಇದು ಎಲ್ಲರ ಹತ್ರನು ಕೈ ಮುಗಿದು ಕೇಳ್ಕೊಂತ ಇದೀನಿ. ಈ ಹೋರಿ ಹಬ್ಬ ಏನು ಅನ್ನೋದೈತಲ್ಲ, ಒಂದು ಗೆಳೆತನದು, ಜಾತಿ ಭೇದ ಭಾವ ಇಲ್ಲದ ಹಬ್ಬ ಅಂದ್ರೆ ಒಂದೇ, ಅದು ಹೋರಿ ಹಬ್ಬ ಅಂತ ಹೇಳಿ ಆಸೆ ಇದೆ ನಮ್ದೊಂದು. ಅದು ಸಾಗಿಸ್ಬೇಕು ಅಂತ ಒಂದ್ ಮನ್ಸಲ್ಲಿದೆ. ಅದು ಪರಮಾತ್ಮ ರಕ್ಷಿಸ್ತಾನೆ, ಕಾಪಾಡ್ತಾನೆ, ಅದು ಒಂದು ಆಸೆ ನೆರವೇರಿಸ್ತಾನೆ. ಅತಿ ಹೆಚ್ಚಾಗಂತೂ ನನಗೂ ಕನ್ನಡ ಕ್ಲಿಯರ್ ಆಗಿ ಮಾತಾಡಕ್ ಬರಲ್ಲ, ಅಂದಷ್ಟು ಮಾತಾಡಿದೀನಿ. ಏನಾದ್ರೂ ತಪ್ಪಾಗಿ ಬಾಯಲ್ಲಿ ಬಂದಿದ್ರು ಕೂಡ ಕ್ಷಮಿಸ್ಬಿಡಿ ನಿಮ್ ತಮ್ಮ ಅಂತ ಅನ್ಕೊಂಡು.
ಈ ಹೋರಿಗಳಿಗೆ ಯಾವ ತರ ಆಹಾರ ಕ್ರಮ ತಗೋತೀರಿ, ಅದ್ರ ಬಗ್ಗೆ ಒಂದಷ್ಟು ಮಾತಾಡ್ರಿ.
ಸರ್, ಹೋರಿಗಳಿಗೆ ಸರ್, ಇದಕ್ಕೆ ನಾವು ಬೆಳಗ್ಗೆ ಎದ್ದ ತಕ್ಷಣ ಆಯ್ತಲ್ಲ ಸರ್, ವರ್ಕ್ ಮಾಡೋಕ್ಕಿಂತ ಮುಂಚೆನೆ ಇದಕ್ಕೆ ನಾವು ನಿಮ್ಮ ಹಾಲು ಮತ್ತೆ ಮೊಟ್ಟೆ ಎರಡು ಪದಾರ್ಥ ಕೊಟ್ಟೆ ಕೊಡ್ತೀವಿ. ಅದ್ರ ನಂತರ ಮಿನಿಮಮ್ ಒಂದು 2 ಕೆಜಿ ಅಷ್ಟು ಸೇಬೆ ಹಣ್ಣು ಮತ್ತೆ ಕ್ಯಾರೆಟ್ ಕೊಡ್ತೀವಿ ಸರ್.
ಈಗ ಅಷ್ಟೆಲ್ಲ ಹಣ್ಣು ಗಿಣ್ಣು ಕೊಡೋದ್ರಿಂದ ಅವು ಮೇಂಟೆನೆನ್ಸ್ ಕಾಸ್ಟ್ ಜಾಸ್ತಿ ಆಗಲ್ಲ?
ಆಗುತ್ತೆ ಸರ್, ಆದ್ರೂ ಕೂಡ ಬಸವಣ್ಣನ ಪ್ರೀತಿ ವಿಶ್ವಾಸಕ್ಕೋಸ್ಕರ ಅದು ನಮಗೆ ಹೆಚ್ಚಿಗೆ ಅಂತ ಅನ್ಸಲ್ಲ ಸರ್.
ಅದಕ್ಕೋಸ್ಕರನೇ ಅಂತ ಒಂದು ಸ್ವಲ್ಪ ಕಷ್ಟ ಜಾಸ್ತಿ ಪಡ್ಬೇಕಾಗುತ್ತೆ, ಪಡ್ತೀವಿ. ಆದ್ರೂ ಕೂಡ ಇದಕ್ಕೆ ಸಾಕಿ ಸಲಗಿ ಚೆನ್ನಾಗ್ ಮಾಡೋಕ್ಕೋಸ್ಕರ ಬಹಳ ಮನ್ಸು ಖುಷಿ ಆಗುತ್ತೆ ಸರ್.
ಈಗ ಈ ಹೋರಿಗಳು ಕಟ್ಟೋದಕ್ಕೆ ಕಾರಣ ಅಥವಾ ನಿಮ್ಗೆ ಇನ್ಸ್ಪಿರೇಷನ್ ಏನು ಅಂತ?
ಏನಿಲ್ಲ ಸರ್, ಇತ್ತೀಚೆಗೆ ಏನೇನೋ ಬೇರೆ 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 ತರ ಭಾವುಕತೆ ಬರ್ತಾ ಇದಾವೆ. ಅದಕ್ಕೆಲ್ಲ ಕೂಡ್ಸಕ್ಕೆ ಬೆಳ್ಸಕ್ಕೋಸ್ಕರ ನಮ್ಮ ಕನಕ ಸಾಮ್ರಾಜ್ಯದಿಂದ ನಾವು ನಮ್ಮ ಗೆಳೆಯರೆಲ್ಲರೂ ಸೇರಿ ಬೆಳೆಸ್ತಾ ಇದೀವಿ ಸರ್. ಬೇರೆ ಉದ್ದೇಶ ಏನೂ ಇಲ್ಲ ಸರ್. ಇದರಲ್ಲಿ ಜಾತಿ ಭೇದ ಭಾವ ಬರಬಾರ್ದು, ಒಗ್ಗಟ್ಟಾಗಿ ಹೋರಿ ಹಬ್ಬ ಮಾಡೋಣ, ಹೋರಿ ಹಬ್ಬ ಮಾಡ್ಬಿಟ್ಟು ಹೋರಿ ಹಬ್ಬ ಬೆಳೆಸೋಣ ಬೆಳೆಸೋಣ ಅನ್ನೋ ಉದ್ದೇಶದಿಂದನೇ ನಾವೆಲ್ಲರೂ ಗೆಳೆಯರು ಸೇರಿ ಇವು ಮೂರು ಹೋರಿಗಳನ್ನು ತಗೊಬಂದಿರೋ ಸರ್.
ಅಣ್ಣ, ಈ ಹೋರಿ ಹಬ್ಬದ ಕುರಿತಾಗಿ ವಿಧಾನಸೌಧದಲ್ಲಿ ಏನಾದ್ರು ಚರ್ಚೆ ಆಗ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀರಾ?
ಬಹಳಷ್ಟು ಆಸೆ ಇದೆ ನಮ್ಮ ಯುವಕರದ್ದು, ಯಜಮಾನರು, ಹಿರಿಯರದು ಎಲ್ಲರದು ಅದೇ ಆಸೆ ಇದೆ. ಆಯಾ ಕ್ಷೇತ್ರದಲ್ಲಿ ನಮ್ಮ ಶಿಕಾರಿಪುರ ಆಗಿರ್ಬೋದು, ಹಾನಗಲ್ ಕ್ಷೇತ್ರ ಆಗಿರ್ಬೋದು, ಹಿರೇಕೆರೂರು ಕ್ಷೇತ್ರ, ಎಲ್ಲಾ ಕಡೆ ಏನ್ MLAಗಳಿದ್ದಾರೆ, MPಗಳಿದಾರಲ್ಲ, ಈ ಹೋರಿ ಹಬ್ಬ ಪ್ರತಿ ಒಂದು MLA MPಗಳ ಮನೇಲೂ ಹೋರಿಗಳಿದಾವೆ. ಹೋರಿ ಹಬ್ಬ ಆಚರಣೆ ಮಾಡ್ಕೊಂತಾರೆ ಮುಂದಂತಾರ ಅವರು. ಇವತ್ತು ವಿಧಾನಸೌಧದಲ್ಲಿ ಅದ್ರ ಬಗ್ಗೆ ಚರ್ಚೆನೇ ಆಗಿಲ್ಲ. ಅದು ನಮ್ಮೆಲ್ಲರಿಗೂ ಅಸಮಾಧಾನ ಇದೆ. ಯಾಕಂತಂದ್ರೆ ಬಹಳಷ್ಟು ತೊಂದ್ರೆನೂ ಆಯಾ ಸ್ಥಳೀಯ ಭಾಗದ ಪೊಲೀಸ್ ಇಲಾಖೆಯಿಂದ ಆಗಿರ್ಬೋದು, ಬೇರೆ ವಿಚಾರ ಪಂಚಾಯತಿ ವಿಚಾರದಿಂದ ಆಗಿರ್ಬೋದು ತೊಂದರೆಗಳಿದಾವೆ. ಆ ತೊಂದರೆಗಳೆಲ್ಲ ಸಾಲ್ವ್ ಆಗ್ಬೇಕು ಅಂತಂದ್ರೆ ಆಯಾ ಸ್ಥಳೀಯ ಭಾಗದ MLAಗಳು, MPಗಳು ಈ ಹೋರಿ ಹಬ್ಬದ ಪರವಾಗಿ ಸದನದಲ್ಲಿ ಚರ್ಚೆ ಮಾಡಿ ಅದ್ರ ಬಗ್ಗೆ ಧ್ವನಿ ಎತ್ತಂತ ಕೆಲಸ ಆಗ್ಬೇಕು.
ಅಂದ್ರೆ ಇದುವರೆಗೂ ಕೂಡ ಎಲ್ಲಿ ಕೂಡ ಸದನದಲ್ಲಿ ಹೋರಿ ಹಬ್ಬದ ಕುರಿತ ಚರ್ಚೆ ಆಗಿಲ್ಲ.
ಕಳೆದ ಬಾರಿ ನೋಡಿದ್ರೆ
ಅಂದ್ರೆ ಹೈಯೆಸ್ಟ್ ನಿಮ್ ಭಾಗದಿಂದನೇ ಮುಖ್ಯಮಂತ್ರಿಗಳನ್ನು ಕೊಟ್ಟಿರೋದು ಇಡೀ ರಾಜ್ಯಕ್ಕೆ.
ಹೌದು ಹೌದು ಹೌದು. ಅದು
ರೀಸೆಂಟ್ ಆಗಿ ತಮಿಳ್ನಾಡಲ್ಲಿ ಜಲ್ಲಿಕಟ್ಟಿಗೋಸ್ಕರ ಆದಷ್ಟು ಅವರು ಪ್ರೊಟೆಕ್ಟ್ ಮಾಡಿದ್ರು, ಎಲ್ಲ ಮಾಡಿದ್ರು. ಆ ತಮಿಳ್ನಾಡಿನ ಗೌರ್ಮೆಂಟ್ ಇದೆ ಅಲ್ಲ, ಅದಕ್ಕೆ ಪ್ರತಿಯೊಂದು ಸಹಾಯ ಮಾಡ್ಕೊಟ್ರು, ಅವರಿಗೆ ಸವಲತ್ತು ಪ್ರತಿಯೊಂದ್ರದ್ದು ಮಾಡ್ಕೊಟ್ರು. ಈಗ ಅನ್ಕೊಳ್ಳಿ, ನಮ್ಮ ಇವಾಗ ಶಿಕಾರಿಪುರ ತಾಲೂಕಲ್ಲಿ ಎಷ್ಟೆಷ್ಟೋ ಮುಖ್ಯಮಂತ್ರಿಗಳು ಆದ್ರು, MPಗಳು ಆದ್ರು, ಮಂತ್ರಿಗಳೆಲ್ಲ ಆಗಿ ಸಹಾಯತೆ ಮಾಡಿದ್ರು. ನಮ್ಮ ಕ್ಷೇತ್ರದಲ್ಲಿ ಕೂಡ ಅದಕ್ಕೊಂದು ವ್ಯವಸ್ಥೆ ಮಾಡ್ಕೊಡ್ತಾ ಇಲ್ಲ. ಒಂದು ಅದಕ್ಕೆ ಅಂತ ಒಂದು ಗ್ರೌಂಡ್, ಅದಕ್ಕೆ ಅಂತ ಒಂದು ಸ್ಪೋರ್ಟ್ಸ್ ಇಂದಗೋಸ್ಕರ ಈ ಹೋರಿ ಹಬ್ಬಕ್ಕಾದಂತಹ ಒಂದು ಸವಲತ್ತು ಮಾಡ್ಕೊಟ್ರೆ ಬಹಳ ಉತ್ತಮ ಆಗುತ್ತೆ. ಈ ಗೌರ್ಮೆಂಟಿಗೆ ಕೇಳ್ಕೊಳ್ಳೋದು ಅದೇ.
ನಮ್ಮ ಕರ್ನಾಟಕದಲ್ಲೂ ಕರಾವಳಿ ಭಾಗದಲ್ಲಿ ಕೋಣ ಓಡಿಸೋ ಸ್ಪರ್ಧೆ ನಡೀತದೆ. ಅದಕ್ಕೂ ಬಹಳಷ್ಟು ಅಡಚಣೆ ತಂದ್ರು. ಆದ್ರೆ ಅವರು ಯಾವುದೇ ಹಿಂಜರಿಲಂಗೆ ಕರಾವಳಿ ಭಾಗದಲ್ಲಿ ಹೋರಾಟ ಮಾಡಿ ಸದನದಲ್ಲಿ ಚರ್ಚೆ ಮಾಡಿ ಅದನ್ನ ಮತ್ತೆ ಕಾರ್ಯರೂಪಕ್ಕೆ ತಂದು ಅದನ್ನ ಈಗ ನಡೆಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಹೋರಿ ಹಬ್ಬನು ನಮ್ಮ ಭಾಗದಲ್ಲಿ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು ಅಂತ ಹೇಳಿ ತಮಗೆ ಕೇಳ್ಕೊಳ್ತಾ ಇದ್ದೀನಿ.
ಯಾವ್ದಾದ್ರು ರಾಜಕಾರಣಿಗಳು ನಿಮ್ಗೆ ಏನಾದ್ರು ಭರವಸೆ ಕೊಟ್ಟಿದ್ರೆ ಇದುವರೆಗೂ?
ಹೌದು, ಈ ಹಿಂದೆ ಹಲವಾರು ಕಾರ್ಯಕ್ರಮಗಳಲ್ಲಿ, ಆಮೇಲೆ ಕಪ್ಪನಹಳ್ಳಿ ಎಂಬ ಒಂದು ಗ್ರಾಮದಲ್ಲಿ ಕೂಡ ನಮ್ಮ ಅವಾಗಿನ MP ಆದಂತ ಬಿ ರಾಘವೇಂದ್ರ ಅವರು ಬಂದು ಅವಾಗ ಹಬ್ಬ ನಡಿಬೇಕಾದ್ರೆ ಹೋದ ವರ್ಷ ಅವಾಗ ಬಂದು ಆಶ್ವಾಸನೆ ಕೊಟ್ಟಿದ್ದು ನಿಜ ಇದೆ. ಅದನ್ನ ಕಾರ್ಯರೂಪಕ್ಕೆ ತರ್ಬೇಕು ಅಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಹೋರಿ ಹಬ್ಬಕ್ಕೆ ಸ್ಟೇಡಿಯಂ ನಿರ್ಮಾಣ ಮಾಡಿಕೊಟ್ರೆ ನಿಮಗೆ ಎಂಪಿಗಳು ಭರವಸೆ ಕೊಟ್ಟಾರ ಅಂತ ಹೇಳಿದ್ರಿ, ಅದನ್ನ ಹಬ್ಬ ಯಾವ ತರ ಆಯೋಜನೆ ಮಾಡ್ಕೊಳಕ್ಕೆ ಸಾಧ್ಯ ಆಗುತ್ತದೆ ಆ ಸಂದರ್ಭದಲ್ಲಿ?
ಯಾವ ರೀತಿ ಆಗ್ಬೇಕು ಅಂದ್ರೆ ಅಣ್ಣ, ಈಗ ದಸರಾ ಕ್ರೀಡಾಕೂಟ ಅಂತ ನಡೀತದೆ. ಆಮೇಲೆ ಆ ಸ್ಥಳೀಯ ಭಾಗದ್ದು ಕ್ರೀಡಾಕೂಟಗಳು ಬಹಳಷ್ಟು ನಡೀತವೆ. ನಡಿಬೇಕು ಅಂತಂದ್ರೆ ಅದಕ್ಕೊಂದು ಕ್ರೀಡಾಂಗಣದ ವ್ಯವಸ್ಥೆ ಅವರೇ ಮಾಡ್ಕೊಟ್ಟಿದ್ದಾರೆ. ಈ ಹಿಂದಿಂದನೂ ಒಂದು ಕ್ರೀಡಾಂಗಣ ಅಂತ ಇದಾವೆ. ಅದೇ ರೀತಿ ಹೋರಿ ಹಬ್ಬಕ್ಕೆ ತಾಲೂಕಿಗೆ ಒಂದಿಷ್ಟು ಅಂತೇಳಿ ಕ್ರೀಡಾಂಗಣ ಮಾಡ್ಕೊಟ್ಟು ಅದಕ್ಕೆ ಆದಂತ ಒಂದು ಪೊಲೀಸ್ ವ್ಯವಸ್ಥೆ, ಆಮೇಲೆ ಸಾರ್ವಜನಿಕರು ನೋಡ್ಲಿಕ್ಕೆ ಬರ್ತಾರಲ್ಲ ಅವ್ರಿಗೊಂದು ವ್ಯವಸ್ಥೆ ಮಾಡ್ಕೊಟ್ಟು, ಬೇಕಾದ್ರೆ ಟಿಕೆಟ್ ದರ ಆದ್ರೆ ಕಷ್ಟ ಆಗ್ತದೆ, ಎಲ್ಲ ರೈತರ ಹಬ್ಬ ಇದು. ಟಿಕೆಟ್ ದರ ಮಾಡದೆ ಒಂದು ಈ ತರ ಒಂದು ಕ್ರೀಡಾಂಗಣದ ವ್ಯವಸ್ಥೆ ಮಾಡ್ಕೊಟ್ಟು ಒಂದು ತಾಲೂಕಿಗೆ ಇಷ್ಟು, ಇಲ್ಲ ಹೋಬಳಿಗೆ ಇಷ್ಟು ಅಂತೇಳಿ ಒಂದ್ ಏನಾದ್ರು ಮಾಡ್ಕೊಟ್ರೆ ಬಹಳ ಅನುಕೂಲ ಆಗ್ತದೆ, ಅನಾಹುತಗಳು ತಪ್ತವೆ ಅನ್ನೋದು ನಮ್ಮ ಅಭಿಪ್ರಾಯ. ಆಮೇಲೆ ಕೊನೆಯದಾಗ ಒಂದ್ ಮಾತು ಹೇಳ್ಬೇಕು ಅಂತಂದ್ರೆ, ಈ ಹೋರಿ ಹಬ್ಬ ಅನ್ನೋದಕ್ಕೆ ಈಗ ಒಂಥರ ಚಾಲೆಂಜ್ ತರ ಆಗ್ಬಿಟ್ಟಿದೆ. ಅವ್ರ ಹೋರಿ ನಮ್ಮ ಹೋರಿ ಅದೆಲ್ಲ ಈ ತರ ಆಗ್ಬಿಟ್ಟಿದೆ. ಅದು ಯಾವುದೇ ರೀತಿ ಯಾರು ದ್ವೇಷ ಮಾಡದೆ ಆ ಹೋರಿನ ಹಿಡಿಸ್ಬೇಕು, ಈ ಹೋರಿನ ತಡಾಯಿಸ್ಬೇಕು, ಅದ್ರ ಬಗ್ಗೆ ಚರ್ಚೆ ಮಾಡದೆ ಎಲ್ಲಾ ನಮ್ಮ ಹೋರಿ ಹಬ್ಬದ ಅಭಿಮಾನಿಗಳು ಹಾಗೂ ರೈತರು ಅದೊಂದು ದ್ವೇಷ ಮಾಡದೆ ಪ್ರೀತಿಯಿಂದ ಈ ಹಬ್ಬನ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಇದೆ. ಅದಕ್ಕಂತೂ ನಮ್ಮ ಈ ಕನಕ ಬಾಯ್ಸ್ ವತಿಯಿಂದ ಏನಿದೆ ಅಲ್ಲ, ಕನಕ ಟೀಮ್ ಇಂದ ಫುಲ್ ಸಹಕಾರ. ಯಾರನ್ನು ದ್ವೇಷ ಮಾಡದೆ ಎಲ್ಲರನ್ನು ಪ್ರೀತಿಯಿಂದ ಕಾಣ್ಬೇಕು. ಯಾವುದೇ ರೀತಿ ಬುಕಿಂಗ್ ಮಾಡದೆ ಒಬ್ಬ ಬಡವನಿಗೂ ಒಂದೇ ನ್ಯಾಯ, ಶ್ರೀಮಂತರಿಗೂ ಒಂದೇ ನ್ಯಾಯ. ಈ ಹಬ್ಬ ಒಳ್ಳೆ ರೀತಿಯಲ್ಲಿ ನಡಿಬೇಕು ಅನ್ನೋದು ನಮ್ಮೆಲ್ಲರ ಆಸೆ.